ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬಂದು ಬ್ಯೂಟಿಫುಲ್ ಆಗಿರುವಂತಹ ಡಬಲ್ ಲೈನ್ ಸ್ಟೋನ್ ನಕ್ಲೆಸ್ ಅನ್ನ ತಗೊಂಬಂದಿನಿ. ಅದ್ಭುತವಾದಂತಹ ನಕ್ಲೆಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ. ಇವತ್ತು ಬಂದು ದಸರಾದ ಎಂಟನೇ ದಿನ. ಇವತ್ತಿನ ದಿನವನ್ನು ನಾವು ತೌಸಂಡ್ ಡೇ ಅಂತಾನೆ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕೊಡುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೊಂಬಾಟ ಆಗಿದೆ, ನೋಡ್ತಾ ಇದ್ದೀರಲ್ಲ. ನಕ್ಲೆಸ್ ಬಂದು ಸ್ಟೋನ್ ನಕ್ಲೆಸ್ಸು ಸ್ನೇಹಿತರೆ, ಟೂ ಗ್ರಾಮ್ ಗೋಲ್ಡ್ ಇರುವಂತಹ ನಕ್ಲೆಸ್ಸು. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ಇದೆಲ್ಲಾನು ಮೋರ್ ದೆನ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ನಾವೇ ಕೊಟ್ಟಿದ್ದೀವಿ. ಬಟ್ ಇವತ್ತಿನ ಒಂದು ಆಫರಲ್ಲಿ ಜಸ್ಟ್ ತೌಸಂಡ್ಗೆ ಕೊಡ್ತಾ ಇದ್ದೀವಿ ವಿತ್ ಇಯರಿಂಗ್ಸು. ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ, ಅದ್ಭುತವಾಗಿದೆ ಸ್ನೇಹಿತರೆ ಇಯರಿಂಗ್ಸು. ಬ್ಯಾಕ್ ಸೈಡ್ ಬಂದು ತಿರುಪಾ ಟೈಪ್ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪ್ ಇದೆ ನೋಡಿ. ಸೊ ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ನೆಕ್ಲೆಸ್ಸು ಸ್ನೇಹಿತರೆ, ವಿತ್ ಇಯರಿಂಗ್ಸು. ಸೊ ಹಾಗಾಗಿ ನಿಮಗೆ ಡ್ಯಾಮೇಜ್ ಆಗುವಂತಹ ಎಕ್ಸಾಂಪಲ್ಸ್ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸಖತ್ತಾಗಿದೆ ಅಲ್ಲ ನೆಕ್ಲೆಸ್ಸು? ಬೊಂಬಾಡಾಗಿದೆ. ಈ ತರಹ ಒಂದು ಆಫರ್ ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೇಕು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದ ಪರ್ಲ್ ಮತ್ತೆ ಹವಳ ಕಾಂಬಿನೇಷನ್ ಅಲ್ಲಿ ಒಂದು ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಅದ್ಭುತವಾದಂತ ನೆಕ್ಲೆಸ್ ಸ್ನೇಹಿತರೆ, ಮತ್ತೆ ಸ್ಟೋನ್ ವರ್ಕ್ ಕೂಡ ಇದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಲ್ಗಳನ್ನ ಹಾಕಿದ್ದಾರೆ. ಐದು ಪರ್ಲ್ ಅನ್ನ ಹಾಕಿ ಮೇಲ್ಗಡೆ ವೈಟ್ ಸ್ಟೋನ್ ಅನ್ನ ಮಾಡಿದ್ದಾರೆ, ಹಾಕಿದ್ದಾರೆ. ಅನಂತರ ನೋಡಿ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಟ್ರಯಾಂಗಲ್ ಶೇಪ್ದು ಹವಳನ ಹಾಕಿದ್ದಾರೆ. ನಂತರ ನೋಡಿ, ಕ್ಯಾಪಿಂಗ್ ಇರುವಂತ ಹವಳಗಳು, ನಂತರ ಪರ್ಲು, ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ಬ್ಯಾಕ್ ಸೈಡ್ಗೆ ಒಳ್ಳೆ ಚೈನ್ ಅನ್ನ ಕೊಟ್ಟಿದ್ದಾರೆ. ಇದೆಲ್ಲ ಹೆವಿ ಕ್ವಾಲಿಟಿ ಸ್ನೇಹಿತರೆ, ಟೂ ಇಯರ್ಸ್ ವಾರಂಟಿ ಇರುವಂತಹ ಒಂದು ನೆಕ್ಲೆಸ್ಗಳು. ನೋಡಿ, ನಮ್ಮ ಹುಡುಗಿ ಕೈಯಲ್ಲಿ ಇಟ್ಕೊಂಡು ಪರ್ಲ್ ಹಾರನ ತೋರಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಸಖತ್ತಾಗಿದೆ. ನಾನು ಹೇಳ್ತಲ್ಲ, ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಮತ್ತೆ ಪರ್ಲ್ಗಳು ಅಷ್ಟೇ, ಕ್ರೀಮಿಶ್ ಪರ್ಲ್ಸು, ವೈಟ್ ಪರ್ಲ್ಸ್ ಅಲ್ಲ. ನಿಜವಾದ ಪರ್ಲ್ ಏನಿರುತ್ತೆ ಅದೇ ಥರ ಇರುತ್ತೆ. ಇವತ್ತು ಬಂದು ನವರಾತ್ರಿಯ ಎಂಟನೇ ದಿನ. ಸೊ ಹಾಗಾಗಿ ಇವತ್ತಿನ ದಿನವನ್ನು ತೌಸಂಡ್ ಡೇ ಅಂತಾನೆ ಮಾಡ್ತಾ ಇದ್ವಿ. ಸೊ ಇದೆಲ್ಲ ಕಾಸ್ಟ್ಲಿ ನೆಕ್ಲೆಸ್ಗಳನ್ನು ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ವಿ ವಿತ್ ಟೂ ಇಯರ್ಸ್ ವಾರಂಟಿ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಒಂದು ಅದ್ಭುತವಾದಂತಹ ಪರ್ಲ್ ವಿತ್ ಪೆಂಡೆಂಟ್ ಚೈನನ್ನು ತೊಗೊಂಬಂದಿನಿ. ಇದು ತುಂಬ ಅಂದರೆ ತುಂಬಾ ಫೇಮಸ್ ಒಂದು ಪರ್ಲ್ ಚೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಬಂದು ನವರಾತ್ರಿಯ ಎಂಟನೇ ದಿನ. ಸೊ ಹಾಗಾಗಿ ಇವತ್ತಿನ ದಿನವನ್ನು ನಾವು ತೌಸಂಡ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ನೆಕ್ಲೆಸ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ಈ ಒಂದು ನೆಕ್ಲೆಸ್ಸು ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದೀವಿ. ಮತ್ತು ಲೆಂತ್ ಕೇಳೋದಾದ್ರೆ ತರ್ಟಿ ಇಂಚಸ್ ಲೆಂತ್ ಬರುತ್ತೆ. ಇಷ್ಟೇ ಉದ್ದ ಅಲ್ಲ ಸ್ನೇಹಿತರೆ. ನೋಡಿ, ನೀವು ಎಷ್ಟು ಉದ್ದ ಎಷ್ಟು ತುಂಡ ಬೇಕಾದರೂ ಮಾಡ್ಕೋಬೋದು. ನೋಡಿ, ಎಷ್ಟಿದೆ ಲೆಂತ್ ಅಂತ. ತರ್ಟಿ ಇಂಚಸ್ ಪರ್ಲ್ ಚೈನು ಸ್ನೇಹಿತರೆ. ನಮ್ಮಲ್ಲಿ ಸಿಗುವಂಥ ಪರ್ಲ್ ಎಲ್ಲನೂ ಕೂಡ ಹೆವಿ ಕ್ವಾಲಿಟಿ ಇದು ಸ್ನೇಹಿತರೆ.
ಮೇಲ್ಗಡೆ ಕ್ಯಾಪಿಂಗ್ ಇರುವಂತಹ ಪರ್ಲು. ಇದೆಲ್ಲಾನು ಟೂ ಇಯರ್ಸ್ ವಾರಂಟಿ ಇರುತ್ತೆ. ಪರ್ಲ್ಗಳೆಲ್ಲ ಟ್ಯಾಗಡ್ ಪರ್ಲ್ ಸ್ನೇಹಿತರೆ. ಸೊ ಹಾಗಾಗಿ ಮೇಲ್ಗಡೆ ಸಿಪ್ಪೆ ಇಟ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ ಇಲ್ಲ. ಇನ್ನು ಪೆಂಡೆಂಟ್ ಅಂತೂ two gram gold pendant. So pendant quality ನೋಡೋದಾದ್ರೆ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ನೋಡಿ, ಹುಕ್ಗಳಿದೆ ಆ ಕಡೆ ಈ ಕಡೆ, ಮತ್ತೆ ಮಧ್ಯದಲ್ಲಿ ಕೂಡ ಹುಕ್ ಇದೆ. ಮತ್ತೆ ಫ್ರಂಟಲ್ಲಿ ನೋಡೋದಾದ್ರೆ ನೋಡಿ, ಸ್ಟೋನ್ ವರ್ಕ್ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಪರ್ಲ್ ಅನ್ನ ಹಾಕಿ ನಂತರ ವೈಟ್ ಅಂಡ್ ಪಿಂಕ್ ಸ್ಟೋನ್ ಅನ್ನ ಮಾಡಿದ್ದಾರೆ. ಮೇಲ್ಗಡೆ ಲಕ್ಷ್ಮಿಯನ್ನ ಇಟ್ಟಿದ್ದಾರೆ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ವರ್ಕ್ ವರ್ಕ್ಮೆನ್ಶಿಪ್ ಅಂತ ಹೇಳ್ಬೋದು. Over all set thirty two inches ಬರುತ್ತೆ. ರೇಟ್ ಕೇಳೋದಾದ್ರೆ ಇವತ್ತು ತೌಸಂಡ್ ರುಪೀಸ್ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತು ಬಂದು ನವರಾತ್ರಿಯ ಎಂಟನೇ ದಿನ. ಇವತ್ತು ಒಂದು ದೊಡ್ಡದು ದಪ್ಪ ದಪ್ಪ ಇರುವಂತಹ ಹವಳಗಳ ಒಂದು ಚೈನನ್ನು ತಗೊಂಬಂದಿನಿ. ಹಾರ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ ಸ್ನೇಹಿತರೆ, ಅದ್ಭುತವಾಗಿದೆ. ನೋಡಿ, ಮಣಿಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದ್ದಾವೆ ಮತ್ತೆ ಹೆವಿ ಆಗಿದೆ. ನೋಡಿ, ಎಷ್ಟು ಆಲ್ಮೋಸ್ಟ್ ಮೂರು ಸೈಜ್ ಮಣಿಗಳನ್ನ ಹಾಕಿದ್ದಾರೆ. ಆಲ್ಮೋಸ್ಟ್ ಒಂದು ಟೆನ್ ಎಮ್ ಎಂ ಹವಳಗಳನ್ನ ಬಳಸಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲ ಹವಳ ಹೆವಿ ಕ್ವಾಲಿಟಿ ಮತ್ತೆ ಒರಿಜಿನಲ್ ಹವಳಗಳು ಸ್ನೇಹಿತರೆ. ಎಷ್ಟು ದಪ್ಪ ಇದೆ ಅಂತ ನೋಡ್ತಾ ಇದ್ದೀರಲ್ಲ ನೀವು. ಹೊರಗಡೆ ಮಾರ್ಕೆಟಲ್ಲಿ ಸಣ್ಣ ಸಣ್ಣ ಮಣಿಗಳು, ಸಣ್ಣ ಸಣ್ಣ ಹವಳಗಳದ್ದು ಚೈನನ್ನು ನೋಡಿರ್ಬೋದು. ಬಟ್ ಆದರೆ ಇದು ದಪ್ಪ ಹವಳಗಳ ಚೈನು. ಇದೆಲ್ಲಾನು ತುಂಬ ಅಂದರೆ ತುಂಬಾನೇ ಹೆವಿ ರೇಟ್ ಇದೆ. ಬಟ್ ಆದರೆ ಇವತ್ತಿನ ಒಂದು ಆಫರಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರ್ ಒನ್ ಡೇ ಆಫರ್ ಆಗಿರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಚೈನನ್ನು ಕೊಟ್ಟಿರ್ತೀವಿ. ನೀವು ಎಷ್ಟು ಬೇಕಾದರೂ ಎಕ್ಸ್ಟೆಂಡ್ ಮಾಡ್ಕೋಬೋದು ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅಮೇಝಿಂಗ್. ಇವೆಲ್ಲನೂ ಕಾಪರ್ ಮಣಿಗಳು. ಮತ್ತು ಇದು ಎಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ಇನ್ ಕೇಸ್ ಶೇಡ್ ಆದರೆ ಏನು ಅಂದರೆ ಎಕ್ಸ್ಚೇಂಜ್ ಮಾಡಿಕೊಟ್ಬಿಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ three gram gold five years warranty ಒಂದು ಫುಲ್ ಸೆಟ್ಟನ್ನು ತಗೊಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನವರಾತ್ರಿಯ ಎಂಟನೇ ದಿನ. ಇವತ್ತಿನ ದಿನವನ್ನು ನಾವು ಏನಂದರೆ ತೌಸಂಡ್ ಡೇ ಅಂತ ಆಚರಣೆ ಮಾಡ್ತಾ ಇದೀವಿ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಅಂತೂ ಬೊಂಬಾಟ ಆಗಿದೆ. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ ಎಲ್ಲ ಕುಂದನ್ ಸ್ಟೋನ್ ಸ್ನೇಹಿತರೆ. ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ ಅದೇ ಸ್ಟೋನ್ಗಳು. ಮತ್ತು ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ. ಲಕ್ಷ್ಮಿ ಫೇಸಲ್ಲೇ ಗೊತ್ತಾಗುತ್ತೆ ವರ್ಕ್ಮೆನ್ಶಿಪ್ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಮೇಲ್ಗಡೆ ಅಂತೂ ಅದೆಷ್ಟು ಮಣಿಗಳನ್ನು ಹಾಕಿದಾರೋ ಕೌಂಟ್ಲೆಸ್, ಸಖತ್ತಾಗಿದೆ. ಇದೆಲ್ಲನೂ ಕಾಪರ್ ಮಣಿಗಳು ಸ್ನೇಹಿತರೆ, ಪ್ಲಾಸ್ಟಿಕ್ ಮಣಿಗಳಲ್ಲ. ಇದೆಲ್ಲನೂ three gram gold polish, heavy quality. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ನು ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಮತ್ತು ಬ್ಯಾಕ್ ಸೈಡು ತಿರುಪ ಇರುತ್ತೆ, ಪುಷಪ್ ಟೈಪ್ ಅಲ್ಲ ಸ್ನೇಹಿತರೆ. ಈ ಚೈನು ಹೋಲ್ ಚೈನ್ ತೊಗೋಬೇಕು ಅಂದರೆ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಮೇಲಿದೆ.
With earrings. But ಇವತ್ತು ಆಫರಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಗೋಲ್ಡು ಪಂಚಲೋಹ ಮಾಂಗಲ್ಯ ವಿತ್ ಚೈನನ್ನು ತಗೊಂಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಬಂದು ದಸರಾದ ಎಂಟನೇ ದಿವಸ, ನವರಾತ್ರಿಯ ಎಂಟನೇ ದಿವಸದ ಇವತ್ತಿನ ದಿನವನ್ನು ನಾವು ತೌಸಂಡ್ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಆಫರಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇವತ್ತು ತೋರಿಸ್ತಾ ಇರುವಂತಹ ಚೈನ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ಡಬಲ್ ಕಟಿಂಗ್ ಇರುವಂತಹ ಚೈನ್ ಆಗಿದೆ. ಇದಂತೂ ಅಂಜಲಿ ಕಟಿಂಗಲ್ಲಿ ಫೇಮಸ್ ಡಿಸೈನು ಮತ್ತು ರೇರ್ ಕಟಿಂಗ್ಸ್ ಅಂತಲೇ ಹೇಳ್ಬೋದು. ಈ ಥರ ಚೈನ್ಗಳೆಲ್ಲನೂ ತುಂಬ ರೇರು. ಮತ್ತು ಇದರ ವಿಶೇಷತೆ ಏನಪ್ಪ ಅಂದರೆ, ಇದು ರಾಣಿ ಗೋಲ್ಡು, ಟೂ ಇಯರ್ಸ್ ವಾರಂಟಿ ಮತ್ತು ಇದು ವಾಟರ್ ಪ್ರೂಫ್ ಚೈನ್ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ಮತ್ತು ನೀವು ಏನೇ ಮಾಡಿ, ಹೆಂಗೆ ಮಾಡಿ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ಹೆವಿ ಕ್ವಾಲಿಟಿ ಸ್ನೇಹಿತರೆ. ಇದೆಲ್ಲನೂ ರೇಟು ಹೊರಗಡೆ more than thousand five hundred ಇದೆ. ರಾಣಿ ಗೋಲ್ಡು ಅದೆಂತಹ ಬ್ರ್ಯಾಂಡ್ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಹೆವಿ ಕ್ವಾಲಿಟಿ ಇರುವಂತಹದ್ದು ವಿತ್ ಮಾಂಗಲ್ಯ ಕೊಡ್ತಾ ಇದ್ದೀವಿ ಜಸ್ಟ್ ತೌಸಂಡ್ ರುಪೀಸ್ಗೆ. ಮತ್ತು ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ನಿಮಗೆ ಇನ್ನಷ್ಟು ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಡಿಟ್ಟೋ ಚಿನ್ನ ಥರ ಇದೆ ಸ್ನೇಹಿತರೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಏಕೆಂದರೆ ಆಫ್ ಆಫರು ಒನ್ ಡೇ ಮಾತ್ರ. ಅದ್ಭುತವಾಗಿದೆ ಸ್ನೇಹಿತರೆ. ಈ ತರಹ ನೆಕ್ಲೆಸ್ಸು ತುಂಬ ರೇರ್ ಸಿಗೋದು. ಇದೆಲ್ಲಾನು ಹೆವಿ ಕ್ವಾಲಿಟಿ, ಹೆವಿ ರೇಟ್ ಇರ್ತದೆ. ಆಲ್ಮೋಸ್ಟ್ ಇದು ತೌಸಂಡ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಇದೆ ಸ್ನೇ- ಸ್ನೇಹಿತರೆ. ಬಟ್ ಇವತ್ತು ನಾವು ಆಫರಲ್ಲಿ, ದಸರಾ ಆಫರಲ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಲ್ಲ, ದೀಸಾ ಫ್ಯಾಷನಲ್ಲಿ ಪ್ರತಿ ದಿವಸ ಹೊಸ ಹೊಸ ಸೆಟ್ಗಳನ್ನು ಒಳ್ಳೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಎಕ್ಸ್ಪ್ಲೈನ್ ಮಾಡೋದಕ್ಕೇ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ತ್ರೀ ಗ್ರಾಮ್ ಗೋಲ್ಡ್ ಒಂದು ಸರ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಗ್ರೀನ್ ಸ್ಟೋನ್ಸ್ ಇದೆ, ನಂತರ ಮಣಿಗಳಿದ್ದಾವೆ, ಚಕ್ರಗಳಿದ್ದಾವೆ, ಆ ನಂತರ ಪಿಂಕ್ ಸ್ಟೋನ್ ಇದೆ. ಸಕ್ಕತ್ತಾಗಿದೆ ನೋಡಿ. ಇದೇ ತರಹ ಉದ್ದಕ್ಕೂ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಮಣಿಗಳನ್ನು ಹಾಕಿ ಹಾರ ಮಾಡಿದ್ದಾರೆ ಅಂದರೆ ಅದ್ಭುತವಾಗಿದೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಅಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗುವಂಥದ್ದು. ಮತ್ತು ಬ್ಯಾಕ್ ಸೈಡ್ಗೆ ಚೈನನ್ನು ಕೊಟ್ಟಿದ್ದಾರೆ, ಲಾಂಗ್ ಚೈನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆಲ್ಲದಕ್ಕೂ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ರುಪೀಸ್. ನಮ್ಮ ವೆಬ್ಸೈಟಲ್ಲಾದರೆ ಜಸ್ಟ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.